ಅರಸು ಇಂದು ಸಿದ್ದರಾಮಯ್ಯ ಸಾಹೇಬ್ರಿಗೆ, ಅಂದು ದೇವರಾಜ ಅರಸು ಇಂದು ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಆಯ್ತಾ?
ನೀವೇ ಸಿಎಂ ಆಗಿರ್ಬೇಕು. ಮೈಸೂರು ಸಿದ್ದರಾಮಯ್ಯ ಅವ್ರಿಗೆ.
ಮೈಸೂರು ಜಿಲ್ಲಾ ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘ ಕಳೆದ ವರ್ಷ ಪ್ರಾರಂಭ ಆಯಿತು. ಈ ವರ್ಷ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಆದಂಥ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ ಅವರ, ಹಿರಿಯ ನ್ಯಾಯವಾದಿಗಳು, ಹಿಂದುಳಿದ ಜಾತಿಗಳ ಒಕ್ಕೂಟ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರ, ಪೆರಿಯಾರ್ ಅಂತಾರಾಷ್ಟ್ರೀಯ ಸಂಸ್ಥೆ ಚೇರ್ಮನ್ರವರಾದಂಥ ಸೋಮ ಇಳಂಗೋವನ್ ಅವರ, ಪ್ರೊಫೆಸರ್ ಶರಣಪ್ಪ ಅಲಸೆ ಅವರೇ, ಕುಲಪತಿಗಳು, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯ, ಶಾಸಕರಾದಂಥ ಹರೀಶ್ ಗೌಡ ಅವರ, ರವಿಶಂಕರ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರ, ಶಿವಕುಮಾರ್ ಅವರ, ಮೈಸೂರು ಜಿಲ್ಲಾ ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂಥ ಶಿವಸ್ವಾಮಿ ಅವರೇ, ಕಾಂಗ್ರೆಸ್ ನಾಯಕರಾದಂಥ ರವಿ ಬೋಸರಾಜ್ ಅವರೇ, ಶ್ರೀಮತಿ ಶಾರದಾ ರವಿಕುಮಾರ್ ಅವರೇ, ಇತರ ಎಲ್ಲ ಆಹ್ವಾನಿತರೇ, ಜಿಲ್ಲೆಯ ಅಧಿಕಾರಿ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘದವರು ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತು ಪ್ರಥಮ ವಾರ್ಷಿಕೋತ್ಸವ ದಿನವನ್ನು ಉದ್ಘಾಟನೆಯನ್ನು ಕೂಡ ಮಾಡಿದ್ದೇನೆ. ಇವರು ಬರೀ ವಾರ್ಷಿಕೋತ್ಸವ ಆಚರಣೆ ಮಾಡಿರೋದಷ್ಟೇ ಅಲ್ಲ, ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರಿಗೆ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಮತ್ತು LG Havanur ಪ್ರಶಸ್ತಿ ಪ್ರದಾನನೂ ಕೂಡ, ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥದ್ದನ್ನು ಕೂಡ ಇಟ್ಕೊಂಡಿದ್ದಾರೆ. ಈಗಾಗಲೇ ಶಿವಸ್ವಾಮಿಯವರು ಅಧ್ಯಕ್ಷರು, ಅವರ ಮಾತಿನಲ್ಲಿ ಮಾತನಾಡುವಾಗ ಒಂದು ವರ್ಷದಿಂದ ಏನೇನು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಅವರಿಗೆ ಸಲಹೆ ಕೊಡೋದೇನಪ್ಪ ಅಂತಂದರೆ, ನೀವೆಲ್ಲ BCM ಹಾಸ್ಟೆಲಲ್ಲಿ ಓದಿದ್ದೀರಿ, ಉಚಿತವಾಗಿ ಶಿಕ್ಷಣ, ಆಹಾರ, ವಸತಿ ಇವೆಲ್ಲ ಸಿಕ್ಕಿದ್ದಾವೆ. ಸರ್ಕಾರ ಹಿಂದುಳಿದ ವರ್ಗದ ಮಕ್ಕಳು ಕೂಡ, ಬಡವರ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಿಮಗೆ ಹಾಸ್ಟೆಲ್ಗಳನ್ನು ತೆರೆದು ಅಲ್ಲಿ ಪ್ರವೇಶ ನೀಡಿ ಓದಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಅಲ್ಲಿ ಓದಿ ಉನ್ನತ ಹುದ್ದೆಗೂ ಕೂಡ ಕೆಲವರು ಹೋಗಿದ್ದೀರಿ, ಕೆಲವರು ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಶಿಕ್ಷಣ ಭಾಳ ಮುಖ್ಯ. ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದಲ್ಲಿ ಶಿಕ್ಷಣ 10ರಿಂದ 12% ಇತ್ತು. Can you understand Kannada? You don't know. ಅವರು is from Tamil Nadu, ಹಾಗಾಗಿ ಕನ್ನಡ ಅರ್ಥ ಆಗಲ್ಲ. ಅದೇನೇ ಇರಲಿ, ನೀವೆಲ್ಲ ಕನ್ನಡಿಗರಲ್ಲ, ಕನ್ನಡ ರಾಜ್ಯೋತ್ಸವ ಬೇರೆ ಇಟ್ಕೊಂಡವ್ರೆ, ಅದರಿಂದ ಕನ್ನಡದಲ್ಲೇ ಮಾತಾಡಬೇಕು. ನಿಮಗೆ ಸರ್ಕಾರ ಶಿಕ್ಷಣವನ್ನು ಉಚಿತವಾಗಿ ಕೊಡ್ತಾ ಇದೆ. ಈಗಾಗಲೇ ಪ್ರೊಫೆಸರ್ ಹೇಳಿದ್ರು, ಒಂದು ಡಿಮ್ಯಾಂಡ್ ಏನಪ್ಪ ಅಂತಂದರೆ, ಹಾವನೂರವರು ಶಿಫಾರಸು ಮಾಡಿದರು, ನೀವು ಕೆಲಸಕ್ಕೆ ಸೇರಿದ ಮೇಲೆ ಅಥವಾ ಬೇರೆ ಉದ್ಯೋಗದಲ್ಲಿ ಸೇರಿದ ಮೇಲೆ ಸಮಾಜಕ್ಕೆ ಹಿಂತಿರುಗಿ ಏನಾದ್ರು ಕೊಡಬೇಕಲ್ಲ, ನಾವೆಲ್ಲರೂ ಕೂಡ ಎಲ್ಲರೂ ಬರೀ ಹಾಸ್ಟೆಲ್ ವಿದ್ಯಾರ್ಥಿಗಳೇ ಅಷ್ಟೇ ಅಲ್ಲ, ಯಾರಿಗೆ ಶಕ್ತಿ ಇದೆ ಅವರೆಲ್ಲರೂ ಕೂಡ ಸಮಾಜಕ್ಕೆ ಹಿಂತಿರುಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಮಾಜದ ಋಣ ನಮ್ಮ ಮೇಲಿದೆ. ಈಗ ನಾನು ಲಾಯರ್ ಆಗಬೇಕಾದ್ರೆ, LLB ಓದಬೇಕಾದ್ರೆ ನಮ್ಮ ಮನೆ ದುಡ್ಡಿನಿಂದಲೇ ಓದೋಕ್ಕಾಗಿಲ್ಲ ನನಗೆ. ಸಮಾಜದ ಋಣನೂ ಕೂಡ ಇದೆ. ಆ ಋಣವನ್ನು ನೀವು ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಮಾಡಬೇಕು, ನೀವು ಮಾಡಬೇಕು. ಆಗ ಮಾತ್ರ ಸಮಾಜ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು 10-12% ಶಿಕ್ಷಣ ಇದ್ದದ್ದು ಇವತ್ತು 78%ಗೆ ಹೋಗಿದೆ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮುಂದುವರೆದ ಜನಾಂಗ ಎಲ್ಲರೂ ಸೇರಿ ಈಗ 78% ಆಗಿದೆ. ಇನ್ನೂ 100% ಆಗಿಲ್ಲ. ಸಾಕ್ಷರತೆ 100ಕ್ಕೆ 100 ಆಗಬೇಕು. ಜೊತೆಗೆ ಶಿಕ್ಷಣ ಹೇಗಿರಬೇಕಪ್ಪ ಅಂತಂದರೆ, ನಾವು ಕಲಿತಕ್ಕಂಥ ವಿದ್ಯೆ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು. ನಾವು ಪಡ್ಕೊಂಡಿರ್ತಕ್ಕಂಥ ಶಿಕ್ಷಣ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸದೆ ಹೋದರೆ ನೀವು ಸಾಕ್ಷರರಾಗೂ ಕೂಡ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ನಮ್ಮ ಶಿಕ್ಷಣ ವೈಚಾರಿಕತೆಯಿಂದ, ವೈಜ್ಞಾನಿಕತೆಯಿಂದ ಕೂಡಿರಬೇಕು. ವೈಚಾರಿಕತೆ ಇರಬೇಕು, ವೈಜ್ಞಾನಿಕತೆಯಿಂದ ಕೂಡಿರಬೇಕು. ಶಿಕ್ಷಣ ಪಡ್ಕೊಂಡವರು ಕೂಡ ನಾವು ಜಾತಿ ವ್ಯವಸ್ಥೆ ಹೋಗಬೇಕು ಅಂತ ಹೇಳ್ಕೊಂಡಿದ್ದೀವಿ. ವರ್ಗ ವ್ಯವಸ್ಥೆ ಹೋಗಬೇಕು, ಜಾತಿ ವ್ಯವಸ್ಥೆ ಹೋಗಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು, ಎಲ್ಲರೂ ಮುಖ್ಯವಾಗಿ ಬರಬೇಕು ಅಂತ ಎಲ್ಲ ಹೇಳ್ಕೊಂಡಿದ್ದೀವಿ.
ಅದಾಗಬೇಕಾದ್ರೆ ಮತ್ತು ಈ ಎಲ್ಲ ಮೂಢನಂಬಿಕೆಗಳು, ಕಂದಾಚಾರಗಳು, ಮೌಢ್ಯಗಳೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಭಾಳ ವರ್ಷಗಳ ಹಿಂದೆಯೇ ಹೇಳಿದ್ದಾರೆ, 850 ವರ್ಷಗಳ ಹಿಂದೆಯೇ ಬಸವಣ್ಣವರು ಮೌಢ್ಯಗಳೆಲ್ಲ ಹೋಗಬೇಕು, ಕಂದಾಚಾರಗಳು ಹೋಗಬೇಕು, ಮೂಢನಂಬಿಕೆಗಳು ಹೋಗಬೇಕು, ಮನುಷ್ಯರ ಸಮಾಜ ನಿರ್ಮಾಣ ಆಗಬೇಕು ಅಲ್ವಾ? ಅದಕ್ಕೆ ನಾವು ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಈಗ ಯಾವ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ. ಯಾವ ಧರ್ಮನೂ ಕೂಡ ಪರಸ್ಪರ ಪ್ರೀತಿಸುವಂತ ಹೇಳ್ತದೆ ಹೊರತು ಪರಸ್ಪರ ದ್ವೇಷ ಮಾಡಿ ಅಂತ ಯಾವ ಧರ್ಮನೂ ಕೂಡ ಹೇಳಲ್ಲ. ಯಾವ್ದಾರ ಧರ್ಮ ದ್ವೇಷಿಸುವಂತ ಹೇಳ್ತದ? ಪ್ರೀತಿ ಮಾಡುವಂತ ಹೇಳ್ತದೆ. ಎಲ್ಲರನ್ನೂ ಸಮಾನವಾಗಿ ಕಾಣಪ್ಪ, ಎಲ್ಲರೂ ಮನುಷ್ಯರಾಗಿ ಇರ್ತಕ್ಕಂಥದ್ದನ್ನು ಮಾಡಬೇಕು ಅಂತ. ಕನಿಷ್ಠ ಪಕ್ಷ ವಿದ್ಯಾವಂತರಾದರೂ ಇದು ಮಾಡಬೇಕಲ್ಲ. ವಿದ್ಯಾವಂತರ ಜಾತಿ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಅದಕ್ಕೆ ವೈಚಾರಿಕ ವಿದ್ಯೆ ಸಿಕ್ಕಬೇಕು, ವೈಜ್ಞಾನಿಕ ವಿದ್ಯೆ ಸಿಕ್ಕಬೇಕು ಪ್ರತಿಯೊಬ್ಬರಿಗೂ ಅಂತಕ್ಕಂಥದ್ದು ಉದ್ದೇಶ ಆಗಬೇಕು. ನೀವು ಹಾಸ್ಟೆಲಲ್ಲಿ ಓದಿದವರು, ಇಲ್ಲಿ ಎಲ್ಲ ಜಾತಿಯವರು ಇರ್ತಾರೆ, ಹಿಂದುಳಿದ ಜಾತಿ ಒಂದೇ ಅಲ್ಲ, ಎಲ್ಲ ಜಾತಿಯವರು ಇರ್ತಾರೆ. ಅಲ್ಲಿ ಹಾಸ್ಟೆಲಲ್ಲಿರುವಾಗ ಒಂದೇ ಪಂಕ್ತಿನಲ್ಲಿ ಊಟ ಮಾಡಿರ್ತೀರಿ, ಎಲ್ಲರೂ ಒಟ್ಟಿಗೆ ಸಹಬಾಳ್ವೆ ಮಾಡ್ತೀರಿ. ಇಡೀ ಜೀವನದಲ್ಲೂ ಹಂಗೆ ಇರಬೇಕಲ್ಲ. ಅಲ್ಲಿಂದ ಬಂದ ತಕ್ಷಣ ಬದಲಾವಣೆ ಆಗ್ಬಿಟ್ರೆ ನಮ್ಮ ಸಂವಿಧಾನದಲ್ಲಿ ಏನಂತ ಹೇಳಿದೆ? ಇನ್ನೊಂದು ಧರ್ಮದವ್ರ ಬಗ್ಗೆ ಸಹಿಷ್ಣುತೆ ಇರಬೇಕು, ಸಹಬಾಳ್ವೆ ಇರಬೇಕು ಅಂತ ಹೇಳ್ತದೆ. ಸಹಿಷ್ಣುತೆ, ಸಹಬಾಳ್ವೆ ಇದಿದ್ರೆ ಬೇರೆಯವ್ರನ್ನ ದ್ವೇಷದ ಪ್ರಶ್ನೆನೇ ಬರಲ್ಲ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೋಡಿ, ಸತ್ಯ ಗೊತ್ತಾದ ಮೇಲೂ ಕೂಡ ಅಸತ್ಯವನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಈಗ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತಿತ್ತು, ಪಾಪ ಅದೇನೋ ಕಾಯಿಲೆ ಬಂದಿರಬೇಕು, ಬಂದು ಕೂತ್ಕೊಬಿಟ್ಟಿತ್ತು ಅಂತ ಕಾಣಿಸುತ್ತೆ. ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿತ್ತು, ಅದರಿಂದ ಮುಖ್ಯಮಂತ್ರಿ ಕೆಲಸ ಹೋಗ್ಬಿಡ್ತದೆ ಅಂತ ಕೆಲವರು ಪುರೋಹಿತರುಗಳು ಹೇಳಿದ್ರು. ಒಬ್ಬರು ಪುರೋಹಿತರು ಹೇಳಿದ್ರು, ಈ ಸಾರಿ ಅದು ಮಾರ್ಚ್ ಫೆಬ್ರವರಿ ತಿಂಗಳು ಏನೋ ಇರಬೇಕು, ಈ ಸಾರಿ ಬಜೆಟೇ ಮಂಡಿಸಲ್ಲ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ. ಈಗಲೆಲ್ಲ 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅದು ಅನಿಷ್ಟ, ಕಾಗೆ ಕೂತ್ಕೊಂಡದು ಅನಿಷ್ಟ. ಆ ಅನಿಷ್ಟದಿಂದ ಮುಖ್ಯಮಂತ್ರಿ ಸ್ಥಾನನೇ ಹೋಗ್ಬಿಡ್ತದೆ ಅಂತ ಒಬ್ಬ ಪುರೋಹಿತ, ಅದು ಟಿವಿ ಚಾನೆಲ್ನಲ್ಲಿ ಆರ್ಗ್ಯುಮೆಂಟು ಮಾಡಿದದ್ದು. ಇನ್ನೊಬ್ಬ ಪುರೋಹಿತ ಏನು ಹೇಳ್ದ ಅಂತಂದರೆ, ಇಲ್ಲ ಬಜೆಟ್ ಮಂಡಿಸ್ತಾರೆ ಈ ಸಾರಿ, ಬಜೆಟ್ ಮಂಡಿಸಿದ ಮೇಲೆ ಮತ್ತೆ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಇನ್ನೊಬ್ಬ ಆರ್ಗ್ಯುಮೆಂಟ್ ಮಾಡಿದ. ಅದಾದಮೇಲೆ ಬಜೆಟು ಮಂಡಿಸಿದೆ, ಆಮೇಲೆ 2 ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು, ಈಗ ಮತ್ತೆ 2.5 ವರ್ಷ ಇದ್ದೀನಿ ನಾನು. ನೋಡಿ, ಇವರು ಇದರೆಲ್ಲ ಶಾರದಾ ಮತ್ತು ಪ್ರೊಫೆಸರ್ ರವಿವರ್ಮ ಕುಮಾರ್ ಅಮಾವಾಸ್ಯೆ ದಿನನೇ ಮದುವೆ ಆದದ್ದು ಇವರು. ರಾಹುಕಾಲ, ರಾಹು ಕಾಲದಲ್ಲಿ ಮದುವೆ ಆದದ್ದು. ಏನಾಗಿದೆ ಅವ್ರಿಗೆ? ಒಳ್ಳೆ ಲಾಯರ್ ಆಗಿಲ್ವ? ಇಬ್ಬರು ಮಕ್ಕಳಿದ್ದಾರೆ, ಅವರು ಒಳ್ಳೆ ಕೆಲಸದಲ್ಲಿಲ್ವ? ಓದ್ಕೊಂಡಿಲ್ವ ಇಬ್ರು? ಈಗ ಅವ್ರನ್ನ ಗೌರವಿಸ್ತಾ ಇದ್ದೀವಿ. ದೇವರಾಜ ಅರಸು ಹಾವನೂರು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅವ್ರಿಗೆ, ಅಲ್ವಾ? ಅದರಿಂದ ಅಮಾವಾಸ್ಯೆ ದಿನ ಹುಟ್ಟಿದವರೆಲ್ಲ ಅಮಾವಾಸ್ಯೆ ದಿನ ಹುಟ್ಟಲ್ವಾ?
ಇದನ್ನ ನಂಬ್ಕೊಳ್ಳೋದು. ಇದನ್ನೆಲ್ಲ ಅಮಾವಾಸ್ಯೆ ದಿನ ಇವತ್ತು ಬಿಡಿ, ಈಗ ನನಗೆ ಎಷ್ಟರ ಮಟ್ಟಿಗೆ ಅದಕ್ಕೆ ಇದೆಯೇನು ಗೊತ್ತಿಲ್ಲ. ಯಾಕಂತಂದರೆ ನಮ್ಮ ಮನೆಯವರು ಕೂಡ ನಂಬ್ತಾರೆ ಇದನ್ನು. ಆಮೇಲೆ ನೀನು ಯಾಕಪ್ಪ ವಿದ್ಯಾವಂತನಾಗಿದ್ಯಾ, ನಿನ್ಗೆ ಯಾಕೆ ಊಟಕ್ಕಿಲ್ಲ, ನಿನ್ಗೆ ಯಾಕೆ ಬಟ್ಟೆ ಇಲ್ಲ, ನಿನಗೆ ಯಾಕೆ ಮನೆ ಇಲ್ಲ ಅಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ, ಅದಕ್ಕೆ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಈಗ ಅಂತಂದು. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ದೆ, ಅದಕ್ಕೂ ಈ ಜನ್ಮದಲ್ಲಿ ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈ ಜನ್ಮದಲ್ಲಿ ಏನು ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಅಲ್ವೇನಯ್ಯ? ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇವರು ಸಮಾಜ ಕಟ್ಟವರು, IAS ಓದಕ್ಕೆ ಹೋಗಿರ್ತಾರೆ, KAS ಓದಕ್ಕೆ ಹೋಗಿರ್ತಾರೆ, ಮತ್ತು ಬೇರೆ ಬೇರೆ ಉದ್ಯೋಗಗಳಲ್ಲಿ ಸೇರ್ಕೊಂಡಿರ್ತಾರೆ. ಇವರೆಲ್ಲ ನೋಡಿ, ಇವರು IAS. ನೀವು ಹಾಸ್ಟೆಲಲ್ಲಿ ಓದಿದ್ರ ಇಲ್ವಾ? ಸಿಕ್ಲಿಲ್ವಾ? ನೋಡಿ, ಅವನು KAS Ramaiah ಕೊಡ್ಲಿಲ್ವಾ? ಇಲ್ಲಿ BCM ಹಾಸ್ಟೆಲಲ್ಲಿ ಓದಿದ್ದು ಮೈಸೂರಿನ ಜಿಲ್ಲೆಯಲ್ಲಿ. DC ಆಗಿಲ್ವಾ? DC ಆದಮೇಲೆ ಇವೆಲ್ಲ ಪ್ರಾಕ್ಟೀಸ್ ಮಾಡಬಾರ್ದು. ನಾನು ಯಾಕೆ ಈ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನೀವೆಲ್ಲ ವಿದ್ಯಾರ್ಥಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳು, ಬೇರೆ ಬೇರೆ ಉದ್ಯೋಗದಲ್ಲಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ನೀವು ಸಮಾಜದಲ್ಲಿ ಮಾದರಿಯಾಗಿರಬೇಕು.